ಎಲ್ಲರಿಗೂ ನಮಸ್ಕಾರ. ಈಗ ವರಮಹಾಲಕ್ಷ್ಮಿ ಹಬ್ಬ ಬಂತಲ್ಲ, ಈ ಹಬ್ಬಕ್ಕೆ ಪೂರ್ವ ಸಿದ್ಧತೆ ಹೇಗೆ ಮಾಡ್ಕೋಬೇಕು, ಹಾಗೆ ಏನೇನು ಸಾಮಾನುಗಳನ್ನು ತಂದಿಟ್ಕೋಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೀನಿ. ಇನ್ನು ನಾಳೆ ನಾಡ್ದ ಹಬ್ಬ ಅಂತ ಹೇಳ್ತಾರಲ್ಲ, ಆವಾಗ ಏನೇನು ತಗೋಬೇಕು ಅನ್ನೋದು ಮತ್ತೊಂದು ವಿಡಿಯೋ ಮಾಡ್ತೀನಿ. ಇದು ಮುಂಚೆನೇ ತಂದಿಟ್ಕೋಂಥ ಕೆಲವು ಸಾಮಾನುಗಳನ್ನು ಹೇಳ್ತೀನಿ. ಈಗ ಸಾಮಾನು ಇಷ್ಟೆಲ್ಲ ಹೇಳಲ್ಲ, ಇಷ್ಟೂ ತಗೋಬೇಕಾ ಅಂತೇನಿಲ್ಲ. ನಿಮ್ಮಲ್ಲಿ ಆಲ್ರೆಡಿ ಇದ್ವಾ ಅದನ್ನ ತಗೋಬೇಡಿ, ಇಲ್ಲದನ್ನ ತಗೊಳ್ಳಿ. ಇನ್ನು ನಾನು ಇಲ್ಲಿ ಹೇಳಿದ ಲೀಸ್ಟ್ ಎಲ್ಲನೂ ಕೆಲವೊಂದು ಸಿಕ್ಕಂಗಿಲ್ಲ. ಸಿಗ್ಲಾರ್ದಾಗ ನಾವು ಸಿಕ್ಕಿಲ್ಲಲ್ಲ ಅಂತ ಏನು ಬೇಜಾರು ಪಟ್ಕೋಬೇಡಿ. ನಿಮ್ಗೆ ಯಾವುದು ಸಿಕ್ಕಿದೆ ಅಲ್ಲ ಅದರಿಂದ ಪೂಜೆ ಮಾಡಿ. ಆಮೇಲೆ ನೀವು ಎಲ್ಲಿಗಾದರೂ ಹೋಗ್ತಾ ಇರ್ತೀರಲ್ಲ, ಅವಾಗ ನೀವು ನಾನು ಹೇಳಿದಂಥ ವಸ್ತುಗಳಲ್ಲಿ ನಿಮ್ಮ ಕಣ್ಣಿಗೆ ಬಿದ್ದಾಗ ಅಲ್ಲಿ ಕೂಡ ಖರೀದಿ ಮಾಡ್ಬೋದು. ನಾನು ಹೀಗೆ ಮಾಡಿದ್ದು, ಪ್ರತಿ ವರ್ಷ ಕೂಡ ಒಂದೊಂದೇ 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 ಸಾಮಾನನ್ನು ತಗೊಳ್ತಾ ಹೋಗಿದ್ದೀನಿ. ನಾನು ಈಗ ವರಮಹಾಲಕ್ಷ್ಮಿ ಪೂಜೆ ಮಾಡೋದಕ್ಕೆ ಮೂವತ್ತು ವರ್ಷ ಆಯಿತು. ನಾನು ಚಿಕ್ಕಂದಿನಲ್ಲಿರುವಾಗೆ ನನ್ನ ಮದುವೆ ಆಗಿತ್ತು. ಆಮೇಲೆ ಅತ್ತೆ ಮನೆಗೆ ಬಂದಮೇಲೆ ನಮ್ಮ ಅತ್ತೆಯವರು ಮಾಡ್ತಾಯಿದ್ರು. ಅಂದರೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಮಾಡ್ತಾ ಇರಲಿಲ್ಲ, ಜಸ್ಟ್ ಒಂದು ಕಾಯಿ ತುಂಬಿಟ್ಟು ಒಂದು ಬ್ಲೌಸ್ ಪೀಸ್ ಸೇರಿಸಿ ನೈವೇದ್ಯ ಮಾಡಿ ಆ ದಿನ ಪೂರ ದೀಪ ಕಾದು ನೆಕ್ಸ್ಟ್ ಡೇ ವಿಸರ್ಜನೆ ಮಾಡ್ತಾಯಿದ್ವಿ. ಪೂಜೆಕ್ಕ ಇಡೋದಕ್ಕೆ ಒಂದು ಬೆಳ್ಳಿ ಸಾಮಾನು ಕೂಡ ಇರಲಿಲ್ಲ. ಹಾಗಂತ ಪೂಜೆನ ನಾವು ಬಿಡ್ತಿರ್ಲಿಲ್ಲ. ಪೂಜೆ ಮಾತ್ರ ಭಕ್ತಿ ಶ್ರದ್ಧೆಯಿಂದ ಮಾಡ್ತಾನೆ ಬಂದ್ವಿ. ಆಗಿಂದ ಪ್ರತಿ ವರ್ಷ ಒಂದೊಂದು ಪ್ರತಿ ವರ್ಷ ಒಂದೊಂದು ಸಾಮಾನು ತಗೊಂಡು ಈಗೆಲ್ಲ ಸಾಮಾನು ಕೂಡ ಇಟ್ಟು ಲಕ್ಷ್ಮೀ ಪೂಜೆನ ಮಾಡ್ತಾ ಇದ್ದೀನಿ. ನೀವು ಕೂಡ ಅಷ್ಟೇ. ಈಗ ನಾನು ಹೇಳಿರುವಂಥ ಲಿಸ್ಟ್ ಎಲ್ಲಾನು ತಗೋಬೇಕಾ ಅಂತೇನು ಅನ್ಕೋಬೇಡ್ರಿ. ನಿಮ್ಮಲ್ಲಿ ಕೆಲವು ಸಾಮಾನು ತಗೊಳ್ಳಿ, ಇಲ್ಲ ಅಂದ್ರೆ ನೀವು ಹೊರಗಡೆ ಈ ಗ್ರಂಥಿ ಅಂಗಡಿಗಳಲ್ಲೆಲ್ಲ ಸಿಕ್ಕುತ್ತೆ, ಅಲ್ಲಿ ಕೂಡ ಪರ್ಚೇಸ್ ಮಾಡ್ಬೋದು.
ಇದ್ವು
ಇಲ್ಲ ನಮ್ಗೆ ಅಲ್ಲೂ ಸಿಕ್ಕಿಲ್ಲ ಅಂದ್ರೆ ನೀವು ಎಲ್ಲಿಗಾದ್ರೂ ಹೋಗ್ತಾ ಇರ್ತೀರಲ್ಲ, ಟೂರ್ ಹೋಗ್ತಾ ಇರ್ತೀರಾ, ಎಲ್ಲಿಗಾದ್ರೂ ದೇವಸ್ಥಾನಗಳಿಗೆ ಹೋದಾಗ ಅಲ್ಲಿ ಈ ವಸ್ತುಗಳು ನಿಮ್ಮ ಕಣ್ಣಿಗೆ ಬಿದ್ದರೆ ಅಲ್ಲಿ ಕೂಡ ಪರ್ಚೇಸ್ ಮಾಡ್ಬೋದು.
ಇಲ್ಲ
ನಾನು ಹಾಗೆ ಮಾಡಿರೋದು. ನನ್ನ ಮಗಳು ಪೂಜೆ ಮಾಡುವಾಗ ಸಹಿತ ಅವಳ ಹತ್ರ ಕೂಡ ನಾನು ಕೊಟ್ಟಿರೋ ಕೆಲವು ಸಾಮಾನುಗಳು ಮಾತ್ರ ಇದ್ವು, ಇನ್ನು ಕೆಲವು ಇರಲಿಲ್ಲ. ನೀನು ಹೀಗೆ ತಗೋಬೇಕು ಅಂತೇನು ಅವಸರ ಮಾಡ್ಕೋಬೇಡ, ಎಲ್ಲಿಗಾನ ಹೋದಾಗ ತಗೊಳ್ಳೋಣ ಅಂತೇಳಿ ನಾವು ಲಾಸ್ಟ್ ಟೈಮ್ ರಾಮೇಶ್ವರಕ್ಕೆ ಹೋದಾಗ ಅಲ್ಲಿ ಕೌಡೆ, ಗೋಮತಿ ಚಕ್ರ ಎಲ್ಲ ಅವಳ ಹತ್ರ ಏನೇನಿಲ್ಲ ಅಲ್ಲಿ ಕೆಲವು ಐಟಮ್ಸನ್ನು ಕೊಡಿಸಿದೆ. ನೀವು ಕೂಡ ಅಷ್ಟೇ, ಈಗ ಯಾವ ನಿಮ್ಗೆ ತಗೊಳಕ್ ಸಾಧ್ಯನೋ ಅವೆಲ್ಲ ತಗೊಳ್ಳಿ, ಇಲ್ಲದು ನೆಕ್ಸ್ಟ್ ಇಯರ್ ತಗೊಳ್ಳಿ, ಏನು ತೊಂದರೆ ಇಲ್ಲ. ಮುಖ್ಯವಾಗಿ ಬೇಕಾಗಿರೋದು ಭಕ್ತಿ ಮತ್ತು ಶ್ರದ್ಧೆ. ನಾನು ಹೇಳ್ತಾ ಹೋಗ್ತೀನಿ, ನೀವು ಬರ್ಕೋತಾ ಹೋಗ್ರಿ. ಅರಿಶಿಣ, ಕುಂಕುಮ ಮತ್ತು ಅರಿಶಿಣ ಕೊಂಬು ಸಿಗ್ತದಲ್ಲ, ಮಕ್ಕಳ ಅರಿಶಿಣ ಅಂದರೆ ಅದು ಕೊಡ್ತಾರೆ, ಆ ಕೊಂಬು, ಆಮೇಲೆ ಗಂಧ, ಆಮೇಲೆ ಉತ್ತುತ್ತಿ, ಖರ್ಜೂರ ಹಣ್ಣು ಬರುತ್ತಲ್ಲ ಅದಾದರೂ ಸರಿ, ಆಮೇಲೆ ಗೋಮತಿ ಚಕ್ರ, ತಾವರೆ ಬೀಜ, ಮೂವತ್ತ್ಮೂರು ಕಾಯಿನ್ಸ್, ಒಂದು ರೂಪಾಯಿ ಕಾಯಿನ್ ಆಗಲಿ ಎರಡು ರೂಪಾಯಿ ಕಾಯಿನ್ ಆಗಲಿ, ಹಳೇದಾದರೆ ಚೆನ್ನಾಗಿ, ಈಗೆಲ್ಲ ಸ್ಟೀಲ್ ಅದರಲ್ಲಿ ಕಬ್ಬಿಣ ಮಿಕ್ಸ್ ಇರುತ್ತೆ, ಹಾಗಾಗಿ ಅಂಥವು ತೊಗೊಳಾರ್ದಂಗೆ ಮೂವತ್ತ್ಮೂರು ಕಾಯಿನ್ಸ್. ಐದು ರೂಪಾಯಿ ಕಾಯಿನ್ ಹತ್ತು ರೂಪಾಯಿ ಕಾಯಿನ್ ಆದರೆ ಇನ್ನೂ ಚೆನ್ನಾಗಿ, ಯಾಕಂದರೆ ಅದರಲ್ಲಿ ತಾಮ್ರದಿಂದ ಮಾಡಿರ್ತಾರಲ್ಲ, ಇದು ಇಲ್ಲಿ ದುಡ್ಡು ಕೌಂಟ್ ಆಗೋದಿಲ್ಲ. ಕಾಯಿನ್ಸ್ ಮೂವತ್ತ್ಮೂರು ಅಂದರೆ ಮೂರು ಪ್ಲಸ್ ಮೂರು ಆರು ಆಗುತ್ತಲ್ಲ, ಹಾಗಾಗಿ ಈ ಗೋಮತಿ ಚಕ್ರ ಇವೇನು ಹೇಳಿದ್ನೆಲ್ಲ ಆರಾರು ಪೀಸ್ಗಳನ್ನು ತಗೋಬೇಕು.
ಎಲ್ಲಾನು
ಆಮೇಲೆ ಒಣ ಕೊಬ್ಬರಿ, ಕಲ್ಸಕ್ರಿ, ಏಲಕ್ಕಿ, ಲವಂಗ, ಬಾದಾಮಿ, ಹಾಗೆ ಡ್ರೈ ಫ್ರೂಟ್ಸ್ ಕೂಡ ತಗೊಳ್ಳಿ. ಆಮೇಲೆ ಗುಂಡಡಿಕೆ ಅಂತ ಬರುತ್ತಲ್ಲ, ಅದು ಒಂದು ತಗೊಳ್ಳಿ. ಮತ್ತು ಬಟ್ಲಡಿಕೆ ಅಂತ ಬರ್ತಾವಲ್ಲ, ಅದು ಆರು ತಗೊಳ್ಳಿ. ಮತ್ತು ನೀವು ಮುತ್ತೈತನಕ್ಕೆ ಬಂದವರಿಗೆ ಅಡಿಕೆ ಕೊಡ್ತೀವಂದರೆ ಸ್ವಲ್ಪ ಜಾಸ್ತಿನೇ ತಗೊಳ್ಳಿ. ಅದಾದಮೇಲೆ ಲಾವಂಚ ಬೇರ್ ತಗೊಳ್ಳಿ. ಲಾವಂಚ ಬೇರ್ ಅಂದರೆ ಗ್ರಂಥಿ ಅಂಗಡಿಯಲ್ಲಿ ಕೊಡ್ತಾರೆ ಅದು. ಆಮೇಲೆ ಜವ್ವಾದಿ ಪೌಡ್ರ್ ಅಂತ ಬರುತ್ತೆ, ಅದು ಕೂಡ ತಗೊಳ್ಳಿ. ಅದು ಕೂಡ ಸುವಾಸನೆ ತುಂಬ ಚೆನ್ನಾಗಿರುತ್ತೆ. ಸೀರೆ ಮತ್ತು ಬ್ಲೌಸು, ನೀವು ಸೀರೆ ಏರಿಸ್ತೀರಂದ್ರೆ ಸೀರೆ ತಗೊಳ್ಳಿ, ಇಲ್ಲ ಬ್ಲೌಸ್ ಪೀಸ್ ಏರಿಸ್ತೀನಿ ಅಂದರೆ ಬ್ಲೌಸ್ ಪೀಸ್ ತಗೊಳ್ಳಿ. ಹಾಗೆ ನೀವು ಮನೆಗೆ ಬಂದಿರ್ತಾರಲ್ಲ ಮುತ್ತೈದವರಿಗೆ, ಅವ್ರಿಗೂ ಕೂಡ ಬ್ಲೌಸ್ ಪೀಸ್ ಕೊಡ್ತೀವಿ ಅಂದ್ರೆ ಎಷ್ಟು ಜನಕ್ಕೆ ಕೊಡ್ತೀರೋ ಅಷ್ಟು ಬ್ಲೌಸ್ ಪೀಸನ್ನು ತಗೊಳ್ಳಿ. ಅದಾದಮೇಲೆ ಬಳೆಗಳನ್ನು ತಗೊಳ್ಳಿ. ಒಂದು ಡಜನ್ ನಿಮ್ಮ ಕೈ ಸೈಜ್ ಏನಿರ್ತದಲ್ಲ ಆ ಸೈಜ್ ಬಳೆಗಳನ್ನು ತಗೊಂಡು ಆಕೆ ಮುಂದಿಡಿ. ಆಮೇಲೆ ನೀವು ಔಟರ್ನ ಹಾಕ್ಕೋಬೋದು. ಇಲ್ಲ ಅಂದರೆ ಇವಾಗ ಚಿಟ್ಟಿ ಬಳೆ ಅಂತ ಬರುತ್ತೆ, ಇಷ್ಟಿಷ್ಟೇ ಇಷ್ಟಿಷ್ಟೇ, ಅದು ಯೆಲ್ಲೋ ಕಲರ್ ಸಿಕ್ಕುತ್ತೆ, ಗ್ರೀನ್ ಕಲರ್ ಮತ್ತು ರೆಡ್ ಕಲರ್ ಸಿಕ್ಕುತ್ತೆ. ನೂರ ಎಂಟರದ್ದು ಒಂದು ಮಾಲನೂ ಇರುತ್ತೆ. ಅದು ನಿಮ್ಗೆ ಯಾವುದು ಅವೈಲೇಬಲ್ ಇರುತ್ತೋ ಆ ಥರ ಒಂದು ಬಳೆ ಕೂಡ ತಗೊಳ್ಳಿ. ಅದಾದಮೇಲೆ ಉಡಕ್ಕಿ ಸಾಮಾನು ಅಂತ ಬರುತ್ತೆ, ಅದು ನೀವು ಅಂಗಡಿಗೆ ಸಿಗ್ತದ, ಆ ಸಣ್ಣದ ಬಾಚಣಿಕೆ ಇರುತ್ತೆ ಮತ್ತು ಸಣ್ಣದೊಂದು ಕನ್ನಡಿ ಇರುತ್ತೆ. ಆಮೇಲೆ ಅದರಲ್ಲಿ ಕಾಡಿಗೆ, ಸಿಂಧೂರ ಎಲ್ಲ ಲಕ್ಷ್ಮಿ ಉಡಕ್ಕಿ ಸಾಮಾನು ಅಂದರೆ ಕೊಡ್ತಾರೆ, ಅವೆಲ್ಲ ಕೂಡ ಒಂದು ತಗೊಳ್ಳಿ. ಗುಲಗಂಜಿ ತಗೊಳ್ಳಿ, ಪಚ್ಚ ಕರ್ಪೂರ ತಗೊಳ್ಳಿ, ರಂಗೋಲಿ ಪುಡಿ ತಗೊಳ್ಳಿ. ಅಕ್ಕಿ ಹಿಟ್ಟು ಹಾಕ್ತೀವಲ್ಲ ಲಕ್ಷ್ಮಿ ಮುಂದೆ ಹಾಕೋದಕ್ಕೆ, ಅಕ್ಕಿ ಹಿಟ್ಟು ಕೂಡ ಸ್ವಲ್ಪ ತಗೊಳ್ಳಿ. ಆಮೇಲೆ ಮನೆ ಮುಂದೆ ರಂಗೋಲಿ ಹಾಕಿರ್ತೀವಲ್ಲ, ಅಲ್ಲಿ ಕಮಲಗಳು ಹಾಕಿ ಕಲರ್ಫುಲ್ ಆಗಿ ತುಂಬೋದಕ್ಕೆ ಸ್ವಲ್ಪ ಕಲರ್ ರಂಗೋಲಿ ಕೂಡ ತಗೊಳ್ಳಿ, ಅದು ಕೂಡ ಚೆನ್ನಾಗಿರುತ್ತೆ. ದೀಪ ಹಚ್ತೀವಲ್ಲ ನಾವು, ಆ ದೀಪಗಳನ್ನು ಸಹಿತ ಹಚ್ಚೋದಕ್ಕೆ ದೀಪದ ಪ್ರಂತಿಗಳು ತಗೊಳ್ಳಿ. ಆಮೇಲೆ ಲಕ್ಷ್ಮಿನ ಕೂಡ್ಸೋದಕ್ಕೆ ತೆಂಬಿಗೆ ಅಥವಾ ಕೊಡ, ನೀವು ಸ್ಟೀಲ್ದು ಯಾವುದೇ ಕಾರಣಕ್ಕೂ ಇಡಬೇಡಿ, ರಾಗಿದು ಹಿತ್ತಾಳಿದ್ದು ಒಂದು ತಗೊಳ್ಳಿ. ಮನೇಲಿ ಇತ್ತು ಅಂದರೆ ತಗೊಳ್ಳೋದು ಅವಸರ ಇಲ್ಲ. ಅದು ಲಕ್ಷ್ಮಿ ಮೂರ್ತಿ ಇದ್ರೆ ಮೂರ್ತಿ ತಗೊಳ್ಳಿ, ಇಲ್ಲ ಅಂದ್ರೆ ಲಕ್ಷ್ಮಿ ಫೋಟೋ ಆದರೂ ತಗೊಳ್ಳಿ. ನಿಮ್ಮ ಮನೇಲಿದ್ರೆ ಪರವಾಗಿಲ್ಲ, ಹೊಸದಾಗಿ ಯಾರಾದರೂ ಮಾಡೋರಿದ್ರೆ ಒಂದು ಫೋಟೋ ಅಥವಾ ಒಂದು ಮೂರ್ತಿನ ತಗೊಳ್ಳಿ. ಒಣ ಕಡಲೆ ಕೂಡ ತಗೊಳ್ಳಿ, ಅದನ್ನ ಕೂಡ ನೆನೆ ಹಾಕಿ ಅಮ್ಮನವ್ರಿಗೆ ನೈವೇದ್ಯ ಇಟ್ಟರೆ ಚೆನ್ನಾಗಿ. ಹಾಗೆ ನೀವು ಕರೆದಿರ್ತೀರಲ್ಲ ಮುತ್ತೈದವ್ರಿಗೆ, ಅವ್ರಿಗೂ ಕೂಡ ಕೊಡ್ಬೋದು. ಲಕ್ಷ್ಮಿಗೆ ಏರ್ಸೋದಕ್ಕೆ ಗಜ್ಜೆ ವಸ್ತ್ರ ಮತ್ತೆ ಗಣಪತಿಗೆ ಏರ್ಸೋದಕ್ಕೆ ಗೆಜ್ಜೆ ವಸ್ತ್ರ ಬೇಕು. ಅದ್ರ ಜೊತೆಗೆ ರೋಸ್ ವಾಟ್ರು, ಗಂಗಾಜಲ ತಗೊಳ್ಳಿ. ಹಾಗೆ ಲಕ್ಷ್ಮಿಗೆ ಮುತ್ತು, ಹವಳ, ಪಚ್ಚೆ ಅಂದ್ರೂ ಕೂಡ ತುಂಬ ಇಷ್ಟ. ಮುತ್ತು ಹವಳ ಅಂತೂ ಗ್ರಂಥಿ ಅಂಗಡಿಯಲ್ಲಿ ಸಿಗುತ್ತೆ, ಅವು ಕೂಡ ತಗೊಳ್ಳಿ. ತುಪ್ಪ ತಗೊಳ್ಳಿ, ಆಕಳ ತುಪ್ಪ ಅಂದ್ರೆ ಕೊಡ್ತಾರೆ. ಹಾಗೆ ಜೇನುತುಪ್ಪ ತಗೊಳ್ಳಿ. ಮತ್ತೆ ನೀವು ಲಕ್ಷ್ಮಿನ ಎಲ್ಲಿ ಕೂಡಿಸ್ಬೇಕು ಅನ್ಕೊಂಡಿರ್ತೀರಲ್ಲ, ಅದಕ್ಕೆ ಮಣೆ ಆಗಲಿ ಅಥವಾ ಟೇಬಲ್ ಆಗಲಿ ಅದನ್ನು ಕೂಡ ರೆಡಿ ಮಾಡಿಟ್ಕೊಳ್ಳಿ. ಯಾಕಂದ್ರೆ ನೀವು ಸ್ಟೀಲ್ದು ಕಬ್ಬಿಣ ಬರುತ್ತಲ್ಲ, ಆ ಥರದಲ್ಲಿ ಕೂಡಿಸ್ಬಾರ್ದು. ಹಾಗಾಗಿ ನೀವು ಚಿಕ್ಕದು ಮಣೆ ಆದರೂ ಅಥವಾ ಟೇಬಲ್ ಆದರೂ ಅದನ್ನು ಕೂಡ ತಗೊಳ್ಳಿ. ಹಾಗೆ ಕಾಯಿನ್ ಸಿಗ್ತದ, ಹಿತ್ತಾಳಿದಾಗ್ಲಿ ಬೆಳ್ಳಿದಾದ್ರೆ ಬೆಳ್ಳಿ ತಗೊಳ್ಳಿ, ಇಲ್ಲಾಂದ್ರೆ ಹಿತ್ತಾಳಿ ತಗೊಳ್ಳಿ. ಅದಕ್ಕೆ ಹಿಂದೆ ಶ್ರೀಚಕ್ರ ಯಂತ್ರ ಇರುತ್ತೆ. ಹಾಗೆ ಲಕ್ಷ್ಮೀ ಗಣೇಶಂದು ಫೋಟೋ ಕೂಡ ಇರುತ್ತೆ, ಆ ಥರ ಕಾಯಿನ್ ಆದರೂ ತಗೊಳ್ಳಿ. ಫಲ ಅಂತ ಕೊಡ್ತಾರೆ, ಅದು ಕೂಡ ತಗೊಳ್ಳಿ. ಹಾಗೆ ಒಂದು ಪುಸ್ತಕ ತಗೊಳ್ಳಿ ಹೊಸ್ದಾಗಿ ಮಾಡೋರಿತ್ತಂದ್ರೆ, ಯಾಕಂದ್ರೆ ಅದರಲ್ಲಿ ಯಾವ ರೀತಿ ಮಾಡಬೇಕು, ಹೇಗೆ ಕಳಸ ಪ್ರತಿಷ್ಠಾಪನೆ ಮಾಡಬೇಕು ಅನ್ನೋದು ಕೂಡ ಅದರಲ್ಲಿರುತ್ತೆ ಎಲ್ಲ. ಹಾಗಾಗಿ ನೀವು ಒಂದು ಪುಸ್ತಕ ತಗೊಂಡ್ರು ಚೆನ್ನಾಗಿ. ಆಲ್ರೆಡಿ ಮಾಡೋರಿತ್ತಂದ್ರೆ ನಿಮ್ಮ ಮನೇಲಿ ಹೇಗೆ ಮಾಡ್ತಾ ಬಂದಿರ್ತೀರಲ್ಲ ಹಾಗೆ ಮಾಡ್ಕೊಳ್ಳಿ. ನಾಳೆ ನಾಡ್ದ ವರಮಹಾಲಕ್ಷ್ಮಿ ಹಬ್ಬ ಬಂತು ಅಂದಾಗ ಅವಾಗ ಏನೇನು ತಗೋಬೇಕು, ಹೂವು, ಎಲೆ, ಹಣ್ಣು, ಕಾಯಿ ಇವೆಲ್ಲ ಅವಾಗ ಏನೇನು ತಗೋಬೇಕು ಅನ್ನೋದು, ಯಾಕಂದ್ರೆ ಇಷ್ಟು ಮುಂದೆ ತಂದಿಟ್ಕೊಂಡ್ರೆ ಅವ್ಯಾವ ಇರೋದಿಲ್ಲ. ಹಾಗಾಗಿ ಎರಡು ದಿನದ ಹತ್ರ ಇರುವಾಗ ಏನು ತಗೋಬೇಕು ಅಂತ ಹೇಳೋದಕ್ಕೆ ಇನ್ನೊಂದು ವಿಡಿಯೋ ಮಾಡ್ತೀನಿ. ಎಲ್ಲ ಪೂಜಾ ಸಾಮಾನು ಲಿಸ್ಟ್ ಬರ್ಕೊಂಡ್ರಲ್ಲ, ಇದರಲ್ಲಿ ನಿಮ್ಗೆ ಯಾವುದಾದ್ರೂ ಸಿಕ್ಕಿಲ್ಲ ಅಂದ್ರೂ ಪರವಾಗಿಲ್ಲ, ಯಾವುದು ಸಿಕ್ಕುತ್ತೋ ಅದು ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡಿ. ನೀವು ಎಷ್ಟು ಶ್ರದ್ಧೆಯಿಂದ ಮಾಡ್ತೀರೋ ಅಷ್ಟು ವೃದ್ಧಿ ಆಗುತ್ತೆ. ಈಗ ನಾನು ಹೇಳಿರುವಂಥ ಎಲ್ಲ ಸಾಮಾನುಗಳನ್ನು ಹೇಗಿಟ್ಟು ಪೂಜೆ ಮಾಡಬೇಕು, ಯಾವುದನ್ನು ಯಾವ ರೀತಿ ಉಪಯೋಗ ಮಾಡಬೇಕು, ಯಾವುದನ್ನು ಕಳಸದಲ್ಲಿ ಹಾಕಬೇಕು, ಯಾವುದನ್ನು ಮುಂದುಗಡೆ ಇಡಬೇಕು ಅನ್ನೋದನ್ನು ಮತ್ತೊಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಲಾಸ್ಟ್ ಇಯರ್ ಕೂಡ ನಾನು ಹಲವಾರು ವಿಡಿಯೋಗಳನ್ನು ಮಾಡಿ ಅಪ್ಲೋಡ್ ಮಾಡಿದ್ದೀನಿ, ಆ ವಿಡಿಯೋಗಳನ್ನು ಕೂಡ ನೋಡಿ ತಿಳ್ಕೊಳ್ಳಿ. ಮತ್ತು ನಾನು ಯಾವುದಾದ್ರೂ ಲೀಸ್ಟಲ್ಲಿ ಹೇಳೋದನ್ನು ಮರ್ತಿದ್ರೆ ನಿಮಗೆ ಗೊತ್ತಿದ್ರೆ ಕಮೆಂಟಲ್ಲೇ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ನಾವು ಜನರಿಗೆ ಶೇರ್ ಮಾಡಿ, ಯಾಕಂದರೆ ಈ ಹಬ್ಬ ಎಲ್ಲರೂ ಮಾಡ್ಕೋತಾ ಇರ್ತಾರೆ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.